Welcome to V three Vlogs and Recipes. Friends, ಇವತ್ತು ನಾನು ನಿಮಗೆ ತಲೆ ಕೂದಲು ಉದುರುವುದು ಮತ್ತು ತಲೆ ಹೊಟ್ಟು, ಇದಕ್ಕೆ ನಾನಿವತ್ತು ಒಂದು ಒಳ್ಳೆ ಮನೆ ಮದ್ದನ್ನು ತಗೊಂಡು ಬಂದಿದ್ದೀನಿ. ಫ್ರೆಂಡ್ಸ್, ತಲೆ ಕೂದಲು ಉದುರುವುದು ಮತ್ತು ತಲೆ ಹೊಟ್ಟು ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರಿಗೆ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಎಲ್ಲರಿಗೂ ಒಂದೇ ಪ್ರಾಬ್ಲಮ್ಮು, ತಲೆ ಕೂದಲು ಉದುರುತ್ತಾ ಇದೆ ಅಂಥೇಳಿ. ನನಗೂ ಕೂಡ ತಲೆ ಕೂದಲು ಉದುರುತ್ತಾ ಇದೆ. ಇದು ನೀರಿನ ಪ್ರಾಬ್ಲಮಿಂದನೂ ಬರ್ಬೋದು, ಒಂದೊಂದು ಸಾರಿ ನೀರು ಚೇಂಜ್ ಆದಾಗ, ಮತ್ತು ನಮಗೆ ಸ್ಟ್ರೆಸ್ಸು ಇದೆಲ್ಲ ಜಾಸ್ತಿ ಆದಾಗ ಕೂಡ ಬರ್ಬೋದು. ಹಾಗೆ ನಮ್ಮ ಲೈಫ್ ಸ್ಟೈಲು ಚೇಂಜ್ ಆದಾಗ ಅದರಿಂದ ಕೂಡ ಬರ್ಬೋದು, ಯಾವುದರಿಂದ ಕೂಡ ಬರ್ಬೋದು. ತುಂಬ ಇವಾಗ ಸಫರ್ ಮಾಡ್ತಿರೋದು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಕೂದಲು ಉದುರುವುದು ಅದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಇದಕ್ಕೆ ನಾನಿವತ್ತು ಒಂದು ಮನೆ ಮದ್ದನ್ನು ತಗೊಂಡು ಬಂದಿದ್ದೀನಿ. ನನಗೂ ಹಾಗೆ ತಲೆಯಲ್ಲಿ ಡ್ಯಾಂಡ್ರಫ್ ಆಗಿ ತಲೆ ಕೂದಲು ಪೂರ ಉದುರುತ್ತಾ ಇದೆ. ಫಸ್ಟು ನಾವಿದು ಡ್ಯಾಂಡ್ರಫ್ ಆಗದಿದ್ದ ಹಾಗೆ ನೋಡ್ಕೊಳ್ಬೇಕು. ಅದಕ್ಕೆ ಇವತ್ತು ಡ್ಯಾಂಡ್ರಫ್ ಮತ್ತು ತಲೆ ಕೂದಲು ಉದುರ್ಲಿಕ್ಕೆ ಎರಡಕ್ಕೂ ಕಂಟ್ರೋಲ್ ಆಗುವಂತಹ ಮನೆ ಮದ್ದನ್ನು ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಫಸ್ಟು ನಾನು ತೆಂಗಿನೆಣ್ಣೆ ತಗೊಂಡಿದ್ದೀನಿ. ಇದು ಪ್ಯೂರ್ ತೆಂಗಿನೆಣ್ಣೆ. ಇದು ಒಂದು ನಾನು ಕಾಲು ಲೀಟ್ರ್ ಆಗುವಷ್ಟು ತಗೊಂಡಿದ್ದೀನಿ. ಹಾಗೆ ಒಂದು ಐದಾರು ಬಾದಾಮಿ ತಗೊಂಡಿದ್ದೀನಿ. ಹಾಗೆ ಒಂದು ಚಮಚ ಕಾಳುಮೆಣಸು, ಹಾಗೆ ಒಂದು ಮುಕ್ಕಾಲು ಬೌಲಾಗುವಷ್ಟು ಬೇವಿನ ಎಲೆ ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಚಮಚ ಮೆಂತೆ ತಗೊಂಡಿದ್ದೀನಿ. ಹಾಗೆ ಒಂದು ಅಲೋವೆರಾ ಜೆಲ್ಲನ್ನು ತಗೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ನಾವು ಹುರ್ಕೊಳ್ಬೇಕು. ಈಗ ಒಂದೊಂದನ್ನೇ ಹುರ್ಕೊಳ್ಳೋಣ. ಇವಾಗ ಗ್ಯಾಸ್ ಮೇಲೆ ಒಂದು ಕಬ್ಬಿಣದ ಪಾತ್ರೆ ಇಟ್ಕೊಂಡಿದ್ದೀನಿ. ನಾವು ಯಾವುದೇ ಮನೆ ಮದ್ದು ಮಾಡಲಿ, ಏನೇ ಮಾಡಲಿ, ನಾವು ಕಬ್ಬಿಣದ ಪಾತ್ರದಿಂದ ಮಾಡಿದರೆ ತುಂಬಾನೇ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಕಬ್ಬಿಣದ ಬಾಣಲೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಫಸ್ಟು ಬಾದಾಮಿ ಹಾಕ್ಕೊಂಡು ಹುರ್ಕೊಳ್ಬೇಕು. ಇವಾಗ ಬಾದಾಮನ್ನು ಫ್ರೈ ಮಾಡ್ಕೊಳ್ಬೇಕು. ನಾವು ಇದನ್ನೆಲ್ಲ ಪುಡಿ ಮಾಡೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ತೆಗೆಯೋಣ. ಇದಕ್ಕೆ ಮೆಂತೆನ ಹಾಕ್ಕೊಳ್ಬೇಕು. ಮೆಂತೆನೂ ಹಾಗೆ ಕೆಂಪಾಗುರೋರಿಗೆ ಹುರಿಬೇಕು. ಬಾದಾಮಿಯಲ್ಲಿ ವಿಟಮಿನ್ ಇ ಇದೆ, ಹಾಗಾಗಿ ನಾನು ಕ್ಯಾಪ್ಸುಲ್ ಎಲ್ಲ ಸಿಗುತ್ತೆ ನೋಡಿ ಮೆಡಿಕಲಲ್ಲಿ, ಅದೇ ಥರ ನಾವು ಬಾದಾಮಿ ಹಾಕೋದ್ರಿಂದ ನಾವು ಆ ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿದಷ್ಟೇ ಒಳ್ಳೆಯದಾಗುತ್ತೆ. ಹಾಗಾಗಿ ನಾನು ಬಾದಾಮಿನ ಹಾಕಿದ್ದೀನಿ. ಇವಾಗ ಮೆಂತೆನ ಹುರ್ಕೊಳ್ತಾ ಇದ್ದೀನಿ. ಮೆಂತೆ ಕೂಡ ನಿಮಗೆಲ್ಲ ಗೊತ್ತೇ ಇದೆ, ಡ್ಯಾಂಡ್ರಫ್ ಕಮ್ಮಿ ಮಾಡುತ್ತೆ ಮತ್ತು ಕೂದಲು ಉದುರೋ ಸಮಸ್ಯೆ ಕೂಡ ಇದು ಕಮ್ಮಿ ಮಾಡುತ್ತೆ. ಇಲ್ಲಿ ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಇದನ್ನು ತೆಕ್ಕೊಳ್ಳೋಣ. ಇವಾಗ ಕಾಳು ಮೆಣಸನ್ನು ಹಾಕೊಳ್ಳೋಣ.
ಕಾಳುಮೆಣಸು ಕೂಡ ಹಾಗೆ ತಲೆ ಹೊಟ್ಟು ಕಡಿಮೆ ಮಾಡುತ್ತೆ ಮತ್ತು ಕೂದಲು ಇದು ದಟ್ಟವಾಗಿ ಬೆಳಿಲಿಕ್ಕೆ, ಚೆನ್ನಾಗಿ ಬೆಳಿಲಿಕ್ಕೆ ಈ ಕಾಳುಮೆಣಸು ಹೆಲ್ಪ್ ಮಾಡುತ್ತೆ. ಇದ್ರ ಜೊತೆನೆ ನಾನು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಇದೆರಡನ್ನು ನಾವು ಜೊತೆಯಲ್ಲೇ ಫ್ರೈ ಮಾಡೋಣ. ಕರಿಬೇವು ಉಂಟಲ್ಲ, ನಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಮಾಡುತ್ತೆ ಇದು. ಹಾಗಾಗಿ ನಿಮ್ಗೆ ಗೊತ್ತುಂಟು, ಎಲ್ಲ ಒಂದು ಹೇರ್ ಇದಕ್ಕೆ ಕರಿಬೇವು ಹಾಕ್ತಾರೇನೆ. ಇವಾಗ ಆಗಿದೆ, ಇದನ್ನು ತೆಗೆದ್ಬಿಡೋಣ. ಇದು ಅಲೋವೆರಾ. ಅಲೋವೆರಾ ನಿಮ್ಗೆ ಗೊತ್ತೇ ಉಂಟು, ಇದು ಕೂದಲನ್ನು ಶೈನ್ ಮಾಡುತ್ತೆ ಮತ್ತು ಸಿಲ್ಕಿ ಮಾಡುತ್ತೆ. ಇದೆರಡು ಕೆಲಸ ಅಲೋವೆರಾ ಮಾಡುತ್ತೆ. ಹಾಗಾಗಿ ಅಲೋವೆರಾನ ಹಾಕ್ಕೊಳ್ಬೇಕು. ನಿಮಗೆ ನ್ಯಾಚುರಲ್ ಸಿಕ್ಕಿದರೆ ನ್ಯಾಚುರಲ್ ಅಲೋವೆರಾನೇ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಅಂಗಡಿಯಲ್ಲಿ ಜೆಲ್ ಸಿಗುತ್ತಲ್ಲ ಮೆಡಿಕಲ್ ಶಾಪಲ್ಲಿ, ಅದರಿಂದ ತಗೊಂಡು ಬಂದು ಹಾಕ್ಕೊಳ್ಳಿ. ಇದನ್ನು ಹೀಗೆ ಓಪನ್ ಮಾಡಿಕೊಂಡು ಜೆಲ್ನ ತೆಗೆದ್ರಾಯ್ತು. ತೆಳ್ಳಗಿರುತ್ತೆ, ಈ ಮೇಲಿನ ಸಿಪ್ಪೆ ಉಂಟಲ್ಲ, ಹೀಗೆ ಮಾಡಿ ತೆಳ್ಳಗಿರುತ್ತೆ, ತೆಗಿಬೇಕು. ಆವಾಗ ನಮಗೆ ಒಳ್ಳೆ ಜೆಲ್ ಸಿಗುತ್ತೆ. ಅಲೋವೆರಾ ಜೆಲ್ ರೆಡಿ ಇದೆ. ಇದು ಎಲ್ಲ ಇವಾಗ ತಣದಿದೆ. ಈಗ ಇದನ್ನ ಮಿಕ್ಸಿ ಜಾರ್ಗೆ ಹಾಕೋಣ. ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಳ್ಳಿ, ಯಾಕಂದರೆ ಇದರಲ್ಲಿ ನೈಸ್ ಪೌಡರ್ ಆಗುತ್ತೆ. ಹಾಗಾಗಿ ಈ ಥರ ಚಿಕ್ಕ ಜಾರಲ್ಲಿ ಇದನ್ನ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ಪೌಡರ್ ಹೇಗಾಗಿದೆ ನೋಡಿ, ನೈಸ್ ಪೌಡರ್ ಆಗಿದೆ ನೋಡಿ. ಇದೇ ಥರ ಪೌಡರ್ ಆಗಬೇಕು. ಪೌಡರ್ ನೋಡಿ, ಸೇಮ್ ಮೆಹಂದಿ ಪೌಡರ್ ಥರ ಕಾಣ್ತಾ ಇದೆ ನೋಡಿ, ಈ ಥರ ಆಗುತ್ತೆ. ಇವಾಗ ಗ್ಯಾಸ್ನ ಆನ್ ಮಾಡಿಕೊಂಡು ಇದೇ ಪಾತ್ರಕ್ಕೆ ಇವಾಗ ಎಣ್ಣೆನ ಹಾಕ್ಕೊಳ್ಳೋಣ. ಇದನ್ನ ಉಂಟಲ್ಲ, ನಾವು ವಾರಕ್ಕೆ ಮೂರು ಸರಿ ಈ ಥರ ತಲೆಗೆ ಈ ಥರ ಎಣ್ಣೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹಾಗೆ ತಲೆ ಕೂದಲು ಉದುರುವುದು ಕೂಡ ಕಡಿಮೆ ಆಗುತ್ತೆ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಯಿತು. ಇವಾಗ ಈ ಪೌಡರ್ನ ಹಾಕ್ತೀನಿ. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಉಂಡೆ ಉಂಡೆ ಥರ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಕೈಯಿಂದ ಹೀಗೆ ಸೌಟಲ್ಲಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಇದು ಕುದೀಲಿ.
ನಮ್ಮನೇಲಿ ತುಂಬ ಡಿಸ್ಟರ್ಬೆನ್ಸ್ ಇದೆ. ಹೊರಗಡೆ ಮೇನ್ ರೋಡ್ ಆಗಿದ್ರಿಂದ ವೀಡಿಯೋ ಮಾಡೋಕ್ಕೆ ಆಗಲ್ಲ, ತುಂಬಾ ಡಿಸ್ಟರ್ಬೆನ್ಸ್ ಆಗುತ್ತೆ. ಚೆನ್ನಾಗಿ ಇದು ಕುದಿಬೇಕು. ಇವಾಗ ಇದಕ್ಕೆ ಅಲೋವೆರಾ ಜೆಲ್ನ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ತಲೆಗೆ ಹಚ್ಚೋದ್ರಿಂದ ನಿಮಗೆ ಯಾವುದೇ ಥರದ ಒಂದು ಸೈಡ್ ಎಫೆಕ್ಟ್ ಆಗಲ್ಲ. ಯಾಕಂದರೆ ನಾನಿಲ್ಲಿ ಯೂಸ್ ಮಾಡ್ತಿರುವ ಪ್ರತಿಯೊಂದು ಐಟಮ್ಸು ಕೂಡ ನ್ಯಾಚುರಲ್ ಆಗಿ ಸಿಗುವಂಥದ್ದು. ಹಾಗಾಗಿ ನೀವು ಆರಾಮ್ಸೆ ಇದನ್ನ ಮಾಡ್ಕೊಳ್ಬೋದು. ಇವಾಗ ಆಗಿದೆ, ಬಂದ್ ಮಾಡಿ ಇಡೋಣ. ಇದು ಚೆನ್ನಾಗಿ ತಣಿಬೇಕು. ತಣ್ಣ ಮೇಲೆ ಸೋಸಿ ಪಾತ್ರಕ್ಕೆ ಹಾಕ್ಕೊಂಡಿಟ್ಕೊಳ್ಳೋಣ. ಎಣ್ಣೆ ತಣ್ಣದಿದೆ, ಇವಾಗ ಸೋಸೋಣ. ಮೇಲಿರೋ ಎಣ್ಣೆ ಮಾತ್ರ ಸೋಸ್ಕೊಂಡಿದ್ರೆ ಸಾಕು, ಅಡಿ ಇರುವ ಮಡ್ಡೆಲ್ಲ ಬೇಡ. ಇಲ್ಲಿ ನೋಡಿ, ಎಣ್ಣೆ ರೆಡಿ ಆಯಿತು. ವಾರಕ್ಕೆ ಮೂರು ಸರಿ ಇದನ್ನು ತಲೆಗೆ ಹಚ್ಕೊಳ್ಳಿ. ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹಾಗೆ ತಲೆ ಕೂದಲು ಉದುರುವುದು ಕೂಡ ಕಮ್ಮಿ ಆಗುತ್ತೆ. ಹೀಗೆ ನಾನು ಹಾಕುವ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Thank you for watching.